ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚೇಲೂರು ತಾಲೂಕಿನ ವಾಲ್ಮೀಕಿ ಸಂಘಗಳ ಒಕ್ಕೂಟ ವತಿಯಿಂದ ಮಾನ್ಯ ಚೇಲೂರು ತಾಲೂಕಿನ ತಹಸೀಲ್ದಾರ್ ಅವರಿಗೆ ರಾಜ್ಯದಲ್ಲಿ ಕುರುಬ ಸಮುದಾಯವನ್ನು ಎಸ್ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುತ್ತಿರುವುದನ್ನು ವಿರೋಧಿಸಿ ಮನವಿ ಪತ್ರವನ್ನು ನೀಡಿದರು. ಇನ್ನು ಚೇಲೂರು ನಗರದಲ್ಲಿ ವಾಲ್ಮೀಕಿ ಸಮುದಾಯ ಭವನವು ಇಲ್ಲದೆ ವಾಲ್ಮೀಕಿ ಸಮುದಾಯಕ್ಕೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಆದಷ್ಟು ಬೇಗ ವಾಲ್ಮೀಕಿ ಸಮುದಾಯ ಭವನಕ್ಕೆ ನಿವೇಶನವನ್ನು ಮಂಜೂರು ಮಾಡಬೇಕೆಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಚೇಲೂರಿನ TS Ramanji, TN Seenappa, Minchalalli Narasimha, Chelur Venkatesh, Chelur Prasad, Kuntlapalli Murthy, Palekere Narasimhappa, Anuradha, Burugunte Naveen ಭಾಗಿಯಾಗಿದ್ದರು. ವರದಿ ನವೀನ್ ಕರಡ.
ವರ್ಗಕ್ಕೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ಆಲ್ರೆಡಿ ಮೀಟಿಂಗ್ ನಡೆದಿದೆ, ಕಮಿಟಿನಲ್ಲಿ ಇದಾಗ್ತಾ ಇದೆ, ಎಲ್ಲ ಇದಾಗ್ತದೆ. ಈಗಾಗಲೇ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕ ತುಂಬಾ ಹಿಂದುಳಿದಿದೆ. ಕುರುಬರನ್ನು ಎಸ್ ಟಿಗೆ ಸೇರಿಸಬಾರದು ಅಂತಕ್ಕಂಥದ್ದು ಒಂದು ಪ್ರಬಲವಾದ ಬೇಡಿಕೆ. ಸಂವಿಧಾನದ ಅಡಿನಲ್ಲಿ ನಮಗೆ ಯಾವ ರೀತಿ ಪರಿಶಿಷ್ಟ ವರ್ಗಕ್ಕೆ ಯಾವ ರೀತಿ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗಬೇಕೋ ಆ ರೀತಿ ನಮ್ಗೆ ಸಿಕ್ಕರೆ ನಮ್ದು ಯಾವ ರೀತಿ ಇದಿಲ್ಲ. ಇನ್ನ ಇಲ್ಲ ಅಂದ್ರೆ ಅನ್ಯ ಮಾರ್ಗವಿಲ್ಲದೆ ನಾವು ಸತ್ಯಾಗ್ರಹದ ಒಂದು ಹಾದಿಯನ್ನ ಹಿಡಿಬೇಕಾಗುತ್ತೆ. ದಯವಿಟ್ಟು ತಮ್ಮ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ತಾವು ಇದನ್ನ ಫಾರ್ವರ್ಡ್ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ವಿನಂತಿ ಮಾಡ್ತೀವಿ.
ಓಕೆ, ನಿಮ್ಮ ಮನವಿನ ಸ್ವೀಕರಿಸಿದ್ದೇನೆ. ನಾನು ಖಂಡಿತ ಇದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕಾರ್ಯ ನಿರ್ವಹಿಸ್ತೇನೆ. Thank you.
Thank you. ಇದು ನಾವು ಸುಮಾರು 2 ವರ್ಷಗಳ ಹಿಂದೆನೆ ಇದು ಮಾಡಿದ್ವು. ಈ ಹಿಂದೆ ಇದ್ದ ತಹಸೀಲ್ದಾರ್ ಸಾಹೇಬ್ರು ಏನ್ ಹೇಳಿದ್ರೆ, 2 ಎಕರೆ ನಾವು ವಾಲ್ಮೀಕಿ ಭವನಕ್ಕೆ 2 ಎಕರೆ ಮಂಜೂರು ಮಾಡಿಸ್ಕೊಡ್ತೀನಿ ಅಂತ ಭರವಸೆ ನೀಡಿದ್ರು.
ಭವನ.
MLAನು ಇದು ಮಾಡಿದ್ರು. ಆದ್ರೂ ಸಹ ಇದುವರೆಗೂ ಅದು ಯಾವುದೇ ರೀತಿಯ ಪ್ರೋಸೆಸ್ ನಡೀತಾ ಇಲ್ಲ. ಇಲ್ಲ, ನಾವೇನಾದ್ರೂ ಮಾಡ್ಬೇಕಾದ್ರೂ ನಾವು ಮುಂದೆ ಇದ್ದೀವಿ. ಆಗ ತಮ್ಮ ಮುಖಾಂತರ ಈಗ ಮೆಮೊರಾಂಡಮ್ ಕೊಡ್ತಾ ಇದೀವಿ. ಇಲ್ಲ MLA ಕಡೆಯಿಂದ ಏನಾದ್ರು ತಮ್ಗೆ ಏನಾದ್ರು ಫೋನ್ ಮಾಡಿಸ್ಬೇಕಾದ್ರೆ ಅಲ್ಲ, ಅಲ್ಲ, ಕೊಟ್ಟು ಮಾಡಿಸ್ತೀವಿ.
ಕೊಟ್ಟಿದ್ದೀವಿ, MLA ಅವ್ರಿಗೂ.
29/1 ಅಲ್ಲಿ ನಮಗೆ 160 ಆಗಿದೆ. ಅದು ಬೇರೆಯವ್ರು ಬಂದು ಅದರಲ್ಲಿ ಇದು ಮಾಡ್ತಾರೆ.
ಅಕ್ವೈರ್ ಮಾಡಿ.
ಎನ್ಕ್ರೋಚ್ ಆಗಿದೆ ಅಂತ.
ಅದನ್ನ ಒಂದು ಆಗ್ಬೇಕು ಅಂತ ಹೇಳ್ಬಿಟ್ಟು ನರಸಿಂಹ.
ನಾನು ಇದು ಒಂದು ಎರಡು ಫೈಲ್ ಆಗಿ ಪುಟಪ್ ಮಾಡ್ತೀನಿ. ಒಂದು ನೀವು ಹೇಳ್ತಿದ್ರೆ ಎನ್ಕ್ರೋಚ್ ಆಗಿದೆ ಅಂತ, ಆ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸಕ್ಕೆ ಏನು ಕ್ರಮ ವಹಿಸಬೇಕು ನೋಡ್ತೇವೆ. ಅಂಡ್ ಒನ್ ಮೋರ್, ನಿಮಗೆ ನಿವೇಶನಕ್ಕೆ
60, 100.
ಖಂಡಿತ.
ನಮ್ಗೆ ದಯವಿಟ್ಟು ಅನುಕೂಲ ಮಾಡ್ಕೊಳ್ಳಿ ಮೇಡಮ್.
ಒಂದು ಜಯಂತಿ ಮಾಡ್ಬೇಕಂದ್ರೆ ನಮ್ಗೆ ಸಮುದಾಯ ಭವನ ಇಲ್ಲ, ಜಾಗನೇ ಇಲ್ಲ ನಮ್ಗೆ. ಅದೊಂದು ಸ್ವಲ್ಪ ಅನುಕೂಲ ಮಾಡ್ಕೊಂಡು MLA Saheb letter ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ನೀವು ಇದು ಮಾಡ್ತೀವಿ.
ಖಂಡಿತ, this will be considered very shortly consider ಮಾಡ್ತೇನೆ. ಇದನ್ನ ನಾವು ಸರ್ಕಾರ ಹಂತಕ್ಕೆ ತಲುಪಿಸೋ ಕಾರ್ಯ ಮಾಡ್ತೇವೆ.
Thank you.
Thank you. ನಾವು ಇಲ್ಲಿ ಸೇರಿರ್ತಕ್ಕಂಥ ಪ್ರಮುಖ ವಿಷಯ, ಈ ಹಿಂದೆ 16/9/2025ರಂದು ನಡೆದ ಒಂದು ಸಭೆಯಲ್ಲಿ ST ವರ್ಗಕ್ಕೆ ಕುರುಬ ಜನಾಂಗ ಮತ್ತು ಇತರೆ ಜನಾಂಗವನ್ನು ಸೇರಿಸಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಸರ್ಕಾರದಿಂದ ನಡೆದಿದೆ. ಆದರೆ ಈಗಾಗಲೇ ನಾವು ST ವರ್ಗದಲ್ಲಿರ್ತಕ್ಕಂಥವ್ರು ತುಂಬ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ತುಂಬ ಹಿಂದುಳಿದಿದ್ದೀವಿ. ಇದರ ಜೊತೆಗೆ ನಮಗೆ ಈ ಹಿಂದೆ ಸರ್ಕಾರನೂ ಸಹ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಯಾವುದೇ ರೀತಿಯ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಅದರ ಜೊತೆಗೆ ಯಾವುದೇ ರೀತಿಯ ಮೀಸಲಾತಿನಲ್ಲೂ ಸಹ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಈಗ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಒಂದು ಮೀಸಲಾತಿ ಜೊತೆಗೆ ಕುರುಬ ಜನಾಂಗವನ್ನು ಸಹ ತಗೊಂಡು ಸೇರಿಸಿದ್ರೆ ನಾವು ಪರ್ಯಾಯ ಮಾರ್ಗವಿಲ್ಲದೆ ಮತ್ತೆ ಹಿಂದೆ ಹಿಂದೆ ನಾವು ಮಾಡ್ತಿದ್ವಲ್ಲ, ಯಾವುದು ಬೇಟಾಡ್ತಕ್ಕಂಥ ಆ ಒಂದು ಉದ್ಯೋಗವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ST ಜನಾಂಗಕ್ಕೆ ಕುರುಬ ಜನಾಂಗವನ್ನು ಸೇರಿಸಬಾರ್ದು, ಒಂದು ನಮ್ಮದು. ಎರಡನೇದು, ನಮಗೆ ಇನ್ನ ಮೀಸಲಾತಿನಲ್ಲಿ ಹೆಚ್ಚು ಮಾಡಬೇಕು. ಯಾಕಂದ್ರೆ ಈಗ ಇರ್ತಕ್ಕಂಥ ಜನಸಂಖ್ಯೆ ನಾವು ಸುಮಾರು ಆಲ್ರೆಡಿ 40ರಿಂದ 50 ಲಕ್ಷ ಜನಸಂಖ್ಯೆ ಇದೆ. ಇದರ ಜೊತೆಗೆ ಇನ್ನೂ ಸುಮಾರು 5ರಿಂದ 10 ಲಕ್ಷ ಇರ್ತಕ್ಕಂಥ ಕುರುಬ ಜನಾಂಗ ನಮ್ಮ ಜೊತೆಗೆ ಸೇರಿಸಿದ್ರೆ ಮೀಸಲಾತಿನಲ್ಲಿ ನಮ್ಗೆ ಎಲ್ಲಿ ಸಿಗುತ್ತೆ? ಅವ್ರು ಆಲ್ರೆಡಿ ಏನಾಗಿದೆ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಅವ್ರು ಮುಂದುವರೆದಿದ್ದಾರೆ. ಅಂಥ ಜನಾಂಗದವರು ನಮ್ಮ ಜೊತೆ ಸೇರಿದಾಗ ನಾವು ಆರ್ಥಿಕವಾಗಿ ತುಂಬ, ಇದು ನಮ್ಮ ಮಕ್ಕಳು ತುಂಬ ಶೈಕ್ಷಣಿಕ ಹಿಂದುಳಿದಿದ್ವಿ. ಆ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಅವರ ವಿರುದ್ಧ ಪೋಟಿ ಕೊಡ್ತಕ್ಕಂಥ ಒಂದು ನಮ್ಮ ಇದು ನಮ್ಮಲ್ಲಿ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಡಾಖಂಡಿತವಾಗಿ ಹೇಳ್ತಾ ಇದ್ವಿ, ಸಂವಿಧಾನದ ಆಧಾರದ ಅಡಿಯಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಕುರುಬ ಜನಾಂಗವನ್ನಾಗಲಿ ಇತರೆ ಯಾವುದನ್ನು ಸೇರಿಸಬಾರ್ದು. ಇದು ನಮ್ಮ ಮುಖ್ಯ ಉದ್ದೇಶ. ಜೊತೆಗೆ ಈ ಒಂದು ವಿಷಯದ ಬಗ್ಗೆ ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಇವತ್ತು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಅವರು ಸಹ ಮುಖ್ಯಮಂತ್ರಿಗೆ ಇದನ್ನು ಫಾರ್ವರ್ಡ್ ಮಾಡ್ತೀವಿ, ಸರ್ಕಾರ ಫಾರ್ವರ್ಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ನ್ಯಾಯ ದೊರಕಿಸಬೇಕು. ಒಂದು ವೇಳೆ ನ್ಯಾಯ ನಮ್ಗೆ ಸಿಗದೇ ಇದ್ದಾಗ ಅನ್ಯ ಮಾರ್ಗವಿಲ್ಲದೆ ನಾವು ಸಂವಿಧಾನದ ಆಧಾರದ ಅಡಿಯಲ್ಲಿ ಬೇರೆ ನಾವು ಸತ್ಯಾಗ್ರಹ ಹಾದಿಯನ್ನು ಹಿಡಿಬೇಕಾಗುತ್ತೆ ಅಂತಕ್ಕಂಥದ್ದು ಇದರ ಮೂಲಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ.
ಹಾಜರಾಗಿರುವಂತಹ ನನ್ನೆಲ್ಲ ವಾಲ್ಮೀಕಿ ಕುಲ ಬಾಂಧವರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳುತ್ತೇನೆ. ಇಂದಿನ ವಿಶೇಷತೆ ಏನೆಂದರೆ, ನಮ್ಮ ಕುಲ ಬಾಂಧವರು ಹಾಗೂ ನಮ್ಮ ಸಮುದಾಯದ ಮುಖಂಡರು ಎಲ್ಲರೂ ಸೇರಿ ನಮ್ಮ ST ಜನಾಂಗಕ್ಕೆ ಕುರುಬರ ಜಾತಿಯನ್ನು ಸೇರಿಸುತ್ತಿರುವ ಈ ಕಾರಣದಿಂದಾಗಿ ಯಾವುದೇ ಕಾರಣಕ್ಕಾಗಿ ಈ ಕುರುಬರ ಜನಾಂಗವನ್ನು ನಮ್ಮ ST ಸಮುದಾಯಕ್ಕೆ ಸೇರಿಸಬಾರದೆಂದು, ಅದೇ ರೀತಿ ನಮ್ಮ ಚೇಳೂರು ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಮೇಡಮ್ ಅವರು ಮನವಿ ಪತ್ರ ಕೊಟ್ಟು, ಆ ಮನವಿ ಪತ್ರವನ್ನು ತಾವುಗಳು ತಹಸೀಲ್ದಾರ್ ಮುಖಾಂತರ ನಮ್ಮ ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ರವಾನಿಸಬೇಕೆಂದು ನಮ್ಮ ಸಮುದಾಯದ ಮುಖಂಡರೆಲ್ಲರೂ ಒತ್ತಾಯಿಸಿ ಅವರಿಗೆ ನಾವು ಇವತ್ತು ಒಂದು ಮನವಿ ಪತ್ರವನ್ನು ಕೊಡಲಾಗಿದೆ.
ಕುರುಬ ಜನಾಂಗವನ್ನು STಗೆ ಸೇರಿಸಲು ಪ್ರಯತ್ನ ಪಡ್ತಾ ಇರುವ ಸಿದ್ದರಾಮಯ್ಯ ಸರ್ ಅವ್ರಿಗೂ ಮತ್ತು ನಮ್ಮ ಸರ್ಕಾರಕ್ಕೂ ಲೆಟ್ರ್ ಕೊಟ್ಟಿದ್ದೀವಿ. ಈಗ 52 ಜಾತಿಗಳು, ಉಪಜಾತಿಗಳಿದೆ STಯಲ್ಲಿ. ಈಗ ಮತ್ತೆ ಇವು ಸೇರಿದರೆ ಪರಿವಾರ ಮತ್ತು ತಲವಾರ ಅಂತ ಹೇಳ್ಬಿಟ್ಟು ಒಂದು 2 ತಿಂಗಳ ಹಿಂದೆ ಕೂಡ ಸೇರಿಸಿದ್ರು. ಇದು ಕುರುಬ ಜಾತಿಯನ್ನು ಸೇರಿಸಿದರೆ ಅತಿ ಪ್ರಬಲವಾಗಿರುವುದು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲೂ ಅತ್ಯುನ್ನತ ಸ್ಥಾನದಲ್ಲಿರುವುದು ಅವರು ಕುರುಬರ ಜನಾಂಗ.
ಅವರು ಕುರುಬ ಜನಾಂಗವರು ಎಸ್ ಟಿಗೆ ಸೇರಿಸಿದ್ರೆ ನಮಗೆ ಯಾವುದೇ ಕಾರಣಕ್ಕೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಒಂದೇ ಒಂದು ಸೀಟು ಕೂಡ ಲಭ್ಯವಾಗುವುದಿಲ್ಲ. ಈಗ ಸರ್ಕಾರದಲ್ಲಿ ಅವರು ಮುಖ್ಯವಾದ ಪಾತ್ರ ವಹಿಸಿರ್ತಕ್ಕಂತಹ ಸಿದ್ದರಾಮಯ್ಯ ಸರ್ ಅವರಿಗೆ ನಾವು ಇಷ್ಟೇ ಕೇಳಿಕೊಳ್ಳುವುದು, ನಮ್ಮ ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡರ ಪರವಾಗಿ ನಾನು ಕೇಳ್ಕೊಳ್ಳುವುದು ಏನಂದರೆ, ನಿಮಗೆ ಆತ್ಮಸಾಕ್ಷಿಯಾಗಿ ಗೌರವ ಇದ್ದರೆ ಸ್ವಲ್ಪ ಯೋಚನೆ ಮಾಡಿ, ಮನಸ್ಸು ಪರಿವರ್ತನೆ ಮಾಡಿ ಅವರು ಕುರುಬ ಜನಾಂಗವನ್ನು ನಮ್ಮ ಎಸ್ ಟಿ ಜನಾಂಗಕ್ಕೆ ಸೇರಿಸ್ಕೊಡೋದು. ಅದು ಸೇರಿಸಬೇಕಾದ್ರೆ ಒಂದು ಪರಿಶಿಷ್ಟ ಪಂಗಡಕ್ಕೆ ಒಂದು ವಿಶೇಷವಾದ ಒಂದು ಸಂಸ್ಕೃತಿ, ವಿಶೇಷವಾದ ಸಂಸ್ಕೃತಿ, ವಿಶೇಷವಾದ ಭಾಷೆ, ವಿಶೇಷವಾದ ಬೇಟೆ ಆಡುವುದು ಅದೆಲ್ಲ ಇದ್ದು ನಮಗೆ ರಾಜಕೀಯವಾಗಿ ಮುಂದೆ ಬರೋಕ್ಕಾಗ್ತಾ ಇಲ್ಲ, ಶೈಕ್ಷಣಿಕವಾಗಿ ಮುಂದೆ ಬರೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಇದನ್ನು ತಡೆದು ನಮಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರ್ದು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ಳುತ್ತೇವೆ.
ಪ್ರಮುಖವಾಗಿ ನಾವು ಪ್ರತಿ ವರ್ಷ ವಾಲ್ಮೀಕಿ ಜಯಂತಿಯನ್ನು ಮಾಡ್ತೀವಿ. ಎಲ್ಲಿ ಮಾಡ್ತೀವಿ? ತಹಸೀಲ್ದಾರ್ ಆಫೀಸಲ್ಲೇ ಮಾಡ್ತಾ ಇದ್ದೀವಿ. ಕಾರಣ ಇದಕ್ಕೆ ಏನು? ಸಮುದಾಯ ಭವನ. ಈ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ ಅವರು ಹೇಳಿದ್ರು, ನಿಮ್ಗೆ 2 ಎಕರೆ ನಿಮ್ಮ ಸಮುದಾಯ ಭವನಕ್ಕೆ ನಾವು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಇದಕ್ಕೆ ಪೂರಕವಾಗಿ MLA sir ಸಹ ಲೆಟರ್ ಕೊಟ್ಟಿದ್ರು. ಆದರೆ ಈಗಾಗಲೇ ಒಂದು ಸ್ಥಳ ನಮ್ಮ ಒಂದು ಇದಕ್ಕೆ ಮಂಜೂರಾಗಿದೆ. ಆದರೆ ಅದರಲ್ಲಿ ಬೇರೆಯವರು ಅದನ್ನು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಅದನ್ನು ಬಿಡಿಸೋದಕ್ಕೂ ಆಗ್ತಾ ಇಲ್ಲ. ಜೊತೆಗೆ ನಮ್ಗೆ ಹೊಸದಾಗಿ ಒಂದು ನಿವೇಶನ ಕೊಡೋಕ್ಕೂ ಆಗ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ, ನಮಗೆ ವಾಲ್ಮೀಕಿ ಜಯಂತಿಯನ್ನು ಅಥವಾ ವಾಲ್ಮೀಕಿ ಜನಾಂಗದ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ನಮಗೆ ಒಂದು ಯಾವುದೇ ರೀತಿಯ ಬಿಲ್ಡಿಂಗ್ ಇಲ್ಲದೆ ಇರೋದ್ರಿಂದ ತುಂಬ ತೊಂದರೆ ಆಗಿದೆ. ಹಾಗಾಗಿ ಇವತ್ತು ನಾವು ತಹಸೀಲ್ದಾರ್ ಮೇಡಮ್ಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದರ ಪ್ರಕಾರ ದಯವಿಟ್ಟು ನಮಗೆ ತಕ್ಷಣಕ್ಕೆ ಜಾರಿಗೆ ಬರುವಂತೆ ಒಂದು ನಿವೇಶನವನ್ನು ತೋರಿಸಿ, ಚೆನ್ನಾಗಿರ್ತಕ್ಕಂಥ ಒಂದು ಪ್ಲೇಸನ್ನು ತೋರಿಸಿ ನಾವು ವಾಲ್ಮೀಕಿ ಭವನವನ್ನು ಮಂಜೂರು ಮಾಡಿಕೊಡ್ಬೇಕಾಗಿ ಇದರ ಮೂಲಕ ನಾವು ವಿನಂತಿಸ್ಕೊಂತೇವೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.